Hi everyone, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾವು lightweight ಕಾನ್ಸೆಪ್ಟಲ್ಲಿ ಮಾಂಗಲ್ಯ ಚೈನ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀವಿ. ಜಸ್ಟ್ 12 ಗ್ರಾಮ್ಸಿಂದ ಕೂಡ ಇವ್ರ ಹತ್ರ ಮಾಂಗಲ್ಯ ಚೈನ್ ಸಿಗುತ್ತೆ. ಮತ್ತು ಮಾಂಗಲ್ಯ ಚೈನ್ ಒಂದೇ ಅಲ್ಲ, ಇನ್ನು ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ನಾವು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮಗೆ ತುಂಬ ವರ್ತಬಲ್ ವಿಡಿಯೋ ಅಂತಲೇ ಹೇಳ್ಬೋದು. ನೀವೇನಾದರೂ Gold ಏನಾದರೂ ಮಾಡಿಸ್ಕೋಬೇಕು ಅಂತ ಇದ್ದರೆ ನಿಮಗೆ ಒಂದು ಐಡಿಯಾ ಕೂಡ ಸಿಗುತ್ತೆ. ಈಗ ಟ್ರೆಂಡಿಂಗ್ ಡಿಸೈನ್ಸ್ನ ಇವರು ತೋರಿಸ್ತಾ ಇದ್ದಾರೆ. ಇವರ shop name L Devender Jewellers, Bengaluru T ದಾಸರಳ್ಳಿಯಲ್ಲಿ locate
ಇದು
ಇದೆ ಸರ್.
ಆಗಿದೆ.
ಚೈನ್ಸ್ಗಳು ತೋರ್ಸೋಣ ಅಂತ ಮಾಡ್ತಾ ಇದೀವಿ ವಿಡಿಯೋ ನೋಡಿ.
lightweight ಅಲ್ಲಿ ಮಾಂಗಲ್ಯ chains.
lightweight ಅಲ್ಲಿ ಚೈನ್, ಮಾಂಗಲ್ಯ ಚೈನ್ಸ್ ಸ್ವಲ್ಪ ಯೂನಿಕ್ ಡಿಸೈನ್. ಈ ಕಾಸಿಂದಲ್ಲಿ ತುಂಬಾ ಕೇಳ್ತಾ ಇರ್ತಾರೆ, ತುಂಬಾ ಡಿಮ್ಯಾಂಡ್ ಆಗಿ ಇತ್ತು. ಅದಕ್ಕೆ ಇದು ಒಂದು ತೋರ್ಸೋಣ ಅಂತ ನೀವು ಮಾಡ್ತಾ ನೋಡಿ.
Okay
ಕಾಸಲ್ಲಿದೆ. ಮತ್ತೆ ಈ ತರ ಮೋಹನ್ ಮಾಲೆ ತುಂಬಾ ಹಳೇದಿದೆ, ಆದ್ರೆ ತುಂಬಾ ಟ್ರೆಂಡ್ ಆಗಿದೆ.
okay, old is gold ಅನ್ನೋ ತರ.
ಈಗ ಡಿಮ್ಯಾಂಡ್ ಕೇಳಿದೆ, Old is gold ತುಂಬಾ ಡಿಮ್ಯಾಂಡ್ ಆಗಿ ತುಂಬಾ ಕಸ್ಟಮರ್ ಕೇಳ್ತಿರ್ತಾರೆ ತೋರಿಸಿ ಅಂತ.
ಓಕೆ, ವಿತ್ ಗ್ರಾಮ್ಸ್ ಹೇಳಿ ಸರ್ ಇಲ್ಲಿಂದ.
ವಿತ್ ಗ್ರಾಮ್ಸ್ ಹೇಳೋಣ ಮೇಡಮ್. ಇದು ನೋಡಿ, ಮೋಪ್ ಚೈನ್ಸ್ ತರ ಇದೆ. 20 ಗ್ರಾಮ್ಸ್ ಇದೆ ಬರೀ ನೋಡಿ.
Only 20 grams.
20 grams ಅಲ್ಲಿ ಮೋಪ್ ಚೈನ್ ಮಾಡಿದೀವಿ ನೋಡಿ. ನೀವು ಎಲ್ಲ ಒಂದೊಂದು ನೀಟಾಗಿ ನೋಡ್ಕೊಬಹುದು.
Detail antique finishing.
Lakshmi ಇದೆ, Antique ಅಲ್ಲಿ ಇದೆ. 20 ಗ್ರಾಮ್ಸ್. ಇದ್ರಲ್ಲಿ ನಿಮ್ಗೆ ಬೇಕಾದ್ರೆ 20 ಗ್ರಾಮ್ಸ್ ಸಿಗುತ್ತೆ.
ಹೌದು.
25, 30 ಮೇಲೆ ಆರ್ಡರ್ ಕೊಟ್ಟರು ಕಸ್ಟಮೈಸ್ ಮಾಡ್ಕೊಡ್ತೀವಿ. ಇದು ನೋಡಿ, 12 ಗ್ರಾಮ್ಸ್ ಅಲ್ಲೂ ಮಾಡಿದೀವಿ.
ಓಕೆ,
24 ಇಂಚಸ್ ಇದೆ. ಕೆಲವರು lightweight ಅಲ್ಲಿ ಬೇಕಂದ್ರೆ ಈ ರೇಟ್ಗಳು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತಲ್ಲ.
only 12 grams.
12 grams, 24, 26 inches ಇದೆ.
Okay
ಮಾಂಗಲ್ಯ ಚೈನ್ಗೂ ನೀವು ಯೂಸ್ ಮಾಡ್ಕೊಬಹುದು.
ಓಕೆ.
ತುಂಬಾ lightweight ಇದೆ. ಇದು ನೋಡಿ, ಗುಂಡಲ್ಲಿದೆ. 16 ಗ್ರಾಮ್ಸ್ ಅಲ್ಲಿ ಇದೆ ನೋಡಿ.
Okay, just 16.
ಇದ್ರಲ್ಲಿ ಬೇಕಾದ್ರೆ ನಿಮ್ಗೆ ಎಷ್ಟು heavy ಬೇಕಂದ್ರೆ 20, 25, 30, 40 ಎಷ್ಟು ಬೇಕಾದ್ರೂ ಕಸ್ಟಮೈಸ್ ಬೇಕಾದ್ರೆ ಮಾಡ್ಕೊಡ್ತೀವಿ. ಇದು ನೋಡಿ, ಕಟಿಂಗ್ ಅಲ್ಲಿ ಇದೆ.
Okay, ಹೌದು. ಇದು ಓಕೆ, ಮೋಹನ್ ಮಾಲಾಲೆ.
ಕಟಿಂಗ್ ಗುಂಡು 20 ಗ್ರಾಮ್ಸ್ ಮೋಹನ್ ಮಾಲೆ ತರ ಇದೆ.
ಹಾ,
ಅಂದ್ರೆ ಸಿ ಕಟಿಂಗ್ ಗುಂಡು ಅಂತೀವಿ, ಫುಟ್ಬಾಲ್ ಗುಂಡ್ ತರ.
ಓಕೆ
ಸ್ವಲ್ಪ ಎಲ್ಲ ಮೋಹನ್ ಮಾಲ ಬೇಡ, ಅದ್ರ ಸ್ವಲ್ಪ ಗಟ್ಟಿಯಲ್ಲಿ ಬೇಕಂದ್ರೆ ಫ್ಯಾನ್ಸಿ ಹಾಕೊಂಡಂಗಿದೆ. 20 ಗ್ರಾಮ್ಸ್ ಅಲ್ಲಿ ಇದೆ.
ಓಕೆ.
ಇದಲ್ಲೇ ಕಾಸಿನ ಈ ಮೋಹನ್ ಮಾಲೆ ನೋಡಿದ್ರೆ ನೋಡಿ, ಈ 20 ಗ್ರಾಮ್ಸ್ ಅಲ್ಲಿ ಇದೆ. ಇದ್ರಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಫ್ರಮ್ 8 ಗ್ರಾಮ್ಸ್, 10 ಗ್ರಾಮ್ಸ್ ಸಿಗುತ್ತೆ ನಿಮ್ಗೆ. ಇದು ನೋಡಿ, ಇದು 20 ಇದೆ. ಇದು ಸ್ವಲ್ಪ ಡಿಫ್ರೆಂಟ್ ಚಿಕ್ಕದಾಗಿದೆ. ಸ್ವಲ್ಪ ಇದು ಫಾಲೋದಲ್ಲಿ ರೂಟ್ಸ್ ಇದೆ. ಇದು ಸ್ವಲ್ಪ ನಿಮ್ಗೆ ಸಾಲಿಡ್ ಅಲ್ಲಿ ತೋರಿಸ್ತಾ ಇದೀನಿ. ಇದು ನೋಡಿ, ಇದ್ರಲ್ಲಿ ಕಾಸಿನ ತೋರಿಸಿದಲ್ಲ, 20 ಗ್ರಾಮ್ಸ್, 25 ಗ್ರಾಮ್ಸ್ ಇತ್ತು.
ಓಕೆ,
ಈಗ 20 ಗ್ರಾಮ್ಸ್ ಇದೆ. ಇದ್ರಲ್ಲಿ 20, 16, 12 ಗ್ರಾಮ್ಸ್ ಅಲ್ಲಿ ಸಿಗುತ್ತೆ. ಇದು ನೋಡಿ, 12 ಗ್ರಾಮ್ಸ್ ಅಲ್ಲಿ ಇದೆ.
12 ಗ್ರಾಮ್ಸ್ ಅಷ್ಟೇ ಇದು.
ಇದು ನೋಡಿ, ಕಾಸಿಂದ ತುಂಬಾ ಡಿಮ್ಯಾಂಡ್ ಇದೆ. ತುಂಬಾ ಜನ ಎನ್ಕ್ವೈರಿ ಮಾಡಿತ್ತು. ಅದಕ್ಕೆ ತಿರ್ಗಾ ಮಾಡ್ಸ್ತಾ ಇದೀವಿ. ಇದು ಎಲ್ಲ ಮಾಡ್ಸಿದೀವಿ.
ಓಕೆ,
ಇದ್ರಲ್ಲಿ ನೋಡಿ, ಇದ್ರಲ್ಲಿ 12 ತೋರಿಸಿದೆ. ಇದ್ರಲ್ಲಿ 16 ಇದೆ, 20ನೂ ಇದೆ, 25, 30 ಎಷ್ಟು ಬೇಕು ಎಲ್ಲ ವೇಟ್ ಅಲ್ಲಿ ಸಿಗುತ್ತೆ ನೋಡಿ.
ಇದು ಸರ್?
ಇದು ನೋಡಿ, ಫ್ಯಾನ್ಸಿ ಡಿಸೈನ್ ಇದೆ. ಯೂನಿಕ್ ಆಗಿ ಡಿಸೈನ್ ಇದೆ. ಬರೀ 19 20 ಗ್ರಾಮ್ಸ್ ಇದೆ. 19 ಚೇಂಜ್ ಇದೆ.
ಓಕೆ,
19.5 ಗ್ರಾಮ್ಸ್. Mangalyachain ಫ್ಯಾನ್ಸಿ ಕೆಲವ್ರಿಗೆ ಇದೆ. ಇದು ನೋಡಿ, ಇದೆಲ್ಲ ಗಟ್ಟಿ ಚೈನ್ಗಳು, ಮಾಂಗಲ್ಯ ಚೈನ್ಗಳಿಗೆಲ್ಲ 16 ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇರುತ್ತೆ. 16, 20, 20 ಗ್ರಾಮ್ಸ್ ಇದೆ ಮೇಡಮ್ ಇದು.
ಇದೆಷ್ಟು ಗ್ರಾಮ್ ಇದೆ ಸರ್ ಇದು? 20 ಗಟ್ಟಿ ಇದೆ ಅಂದ್ರೆ.
ಫುಲ್ ಗಟ್ಟಿ ಸಾಲಿಡ್.
ಓಕೆ.
ಇದು ನೋಡಿ, ಇದು 16 ಗ್ರಾಮ್ಸ್ ಇದೆ ಇದು. ಇದು ನಿಮ್ಗೆಲ್ಲ ಗಟ್ಟಿ ಬರುತ್ತೆ.
ಇದೆಲ್ಲ ಗಟ್ಟಿ, ರೆಗ್ಯುಲರ್ ಯೂಸ್ಗೂ ಚೆನ್ನಾಗಿರತ್ತೆ.
ಸ್ಟಾರ್ಟಿಂಗು ನಿಮ್ಗೆ ಬೇಕಾದ್ರೆ 12 ಗ್ರಾಮ್ಸ್ ಅಲ್ಲೂ ಬೇಕಾದ್ರೆ ಕಸ್ಟಮೈಸ್ ಆರ್ಡರ್ ಕೊಟ್ರೆ ಅದು ಮಾಡ್ಕೊಡ್ತೀವಿ. ಇದು ನೋಡಿ, ಇದು ಮೋಪ್ ಚೈನ್ ತರ ಮಾಡಿದೀವಿ 16 ಗ್ರಾಮ್ಸ್ ಅಲ್ಲಿ.
16 ಅಷ್ಟೇನಾ ಇದು?
16 ಅಷ್ಟೇ ಇದು.
ಓಕೆ.
ಮೋಪ್ ಚೈನ್ ತರ ಮಾಡಿದೀವಿ.
ಓಕೆ,
lightweight concept ಅಲ್ಲಿ 30 ಗ್ರಾಮ್ಸ್ ಅಲ್ಲಿ ಮಾಡ್ಸಿದ್ವಿ ನೋಡಿ. ಎಲ್ಲ 30 ಗ್ರಾಮ್ ಮಾತ್ರ ಇದೆ ನೋಡಿ.
30 ಗ್ರಾಮ್ಸ್ ಅಷ್ಟೇನಾ ಇದು? ಚೆನ್ನಾಗಿದೆ, 50 ಗ್ರಾಮ್ ತರ ಕಾಣಿಸುತ್ತೆ.
ತುಂಬಾ ಹಾಲೋ ಇದೆ. ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಸಿಂಗಲ್ ಲೈನ್ ಬೇಕಾದ್ರೂ ನೀವು 12 ಗ್ರಾಮ್ ಅಲ್ಲಿ ಕಸ್ಟಮೈಸ್ ಕೊಟ್ಟರೆ 12 ಗ್ರಾಮ್ಸ್ ಅಲ್ಲಿ 24 ಇಂಚಸ್ ಮಾಡ್ಕೊಡ್ತೀವಿ ಸಿಂಗಲ್ ಲೈನ್.
12 ಗ್ರಾಮ್ ಅಲ್ಲೂ Mangalyachain ಮಾಡ್ಕೊಡ್ತೀವಿ.
Mangalyachain ಮಾಡ್ಕೊಡ್ತೀವಿ. 12 ಗ್ರಾಮ್ಸ್ ಅಲ್ಲಿ ಈ ತರ ಕಸ್ಟಮೈಸ್ ಆರ್ಡರ್ ಕೊಟ್ಟರೆ ನೀವು ಅದನ್ನ 12 ಗ್ರಾಮ್ಸ್ ಅಲ್ಲೂ ನನ್ನ ಹತ್ರ ರೆಡಿ ಸ್ಟಾಕ್ ಇದೆ, ಸಿಗುತ್ತೆ.
ಓಕೆ, ಸಿಂಗಲ್ ಲೇಯರ್.
ಸಿಂಗಲ್ ಲೈನ್ ಅಲ್ಲಿ ಮಾಡ್ಕೊಡ್ತೀವಿ.
ಡಬಲ್ ಲೇಯರ್ ಅಲ್ಲಿ ಇನ್ನು ಅಲ್ಲ, ಮಿನಿಮಮ್ ಅಲ್ಲಿ lightweight ಅಲ್ಲಿ
ಡಬಲ್ ಲೈನ್ ಅಲ್ಲಿ ಇನ್ನೂ ಪ್ಯಾಟರ್ನ್ಸ್ ಗಳಿದೆ. 30 ಮಿನಿಮಮ್ ಅಂದ್ರೆ 24 ಗ್ರಾಮ್ಸ್ ನಮ್ಮ ಸ್ಟಾರ್ಟಿಂಗ್ ಇದೆ. ಅದು ನಿಮಗೆ ಗ್ರಾಮ್ ಮಾಡ್ಬೋದು.
24 ಗ್ರಾಮ್ಸ್ ಮಾಡ್ಬೋದು.
ರೆಡಿ ಸ್ಟಾಕ್ ಸಿಗುತ್ತೆ ನಿಮ್ಗೆ, ಅದೆಲ್ಲ ಏನ್ ತೊಂದರೆ ಇಲ್ಲ.
ಇದು ಸರ್
ಇದು ನೋಡಿ, Mangalyachain ಡಬಲ್ 50 ಗ್ರಾಮ್ಸ್ ಅಲ್ಲಿ ಸ್ವಲ್ಪ ಕರಮಣಿ ಜಾಸ್ತಿ ಕೇಳ್ತಾರಲ್ಲ, ಸಾಲಿಡ್ ಗಟ್ಟಿ ಫುಲ್ ಸಾಲಿಡ್ ಇರುತ್ತೆ.
ಇದು ಗಟ್ಟಿ ಇದೆ ಅಲ್ಲ, ಗಟ್ಟಿನೂ ಇದೆ. ಓಕೆ, ಇದು
ಇದು ಬ್ಲಾಕ್ ಬೀಡ್ಸ್ ಸ್ವಲ್ಪ ಮಿಕ್ಸ್, ತುಂಬಾನೇ ಕರಮಣಿ ಬೇಕು ಅಂತ ಇರ್ತಾರಲ್ಲ, ಸ್ವಲ್ಪ ಮಧ್ಯದಲ್ಲಿ ಪೀಸ್ಫುಲ್ ಬ್ಯಾಕ್ ಬೀಡ್ಸ್ ಬೇಡ, ಅದ್ರ ಮಧ್ಯದಲ್ಲಿ ಸ್ವಲ್ಪ ಚೈನ್ Gold ಪೀಸ್ ಇಲ್ಲಿ ಅಂತ ಅವ್ರಿಗೋಸ್ಕರ ಒಂದು 30 ಗ್ರಾಮ್ಸ್ ಅಲ್ಲಿ ಮಾಡಿದೀವಿ.
ಓಕೆ. ಇದೆಲ್ಲ ಗಟ್ಟಿ ಡಿಸೈನಾ?
ಇದೆಲ್ಲ ನೋಡಿ ಸಾಲಿಡ್ ಅಲ್ಲಿ ಮಾಡ್ಸಿದೀವಿ. 60 ಗ್ರಾಮ್ಸ್ ಇದೆ.
ಓಕೆ,
ತುಂಬಾನೇ ಇದೆ ಇದರಲ್ಲಿ ನಿಮ್ಗೆ ಸಿಗ್ತಾ ಇರುತ್ತೆ ಕಲೆಕ್ಷನ್ಗಳು. ಇದೆಲ್ಲ ಏನು ಯೋಚನೆ ಮಾಡಬೇಡಿ, ಸ್ಯಾಂಪಲ್ ಮಾತ್ರ ತೋರಿಸಿದೀವಿ.
ಇದು ಸ್ಯಾಂಪಲ್ ತೋರಿಸ್ತಾ ಇರೋದು ಈಗ.
ಇದ್ರಲ್ಲಿ ತುಂಬಾ ತುಂಬಾ ವಿಡಿಯೋ ಇದೆ. ನೆಕ್ಸ್ಟ್ ವಿಡಿಯೋ ನಮ್ಗೆ ಅಪ್ಡೇಟ್ ಮಾಡ್ತಾ ಇರಿ. ಈ ತರ ಒಳ್ಳೊಳ್ಳೆ ಅಪ್ಡೇಟ್ ಚೈನ್ಸ್ಗಳಲ್ಲಿ ನಿಮ್ಗೆ ಕೊಡ್ತಾ ಇರ್ತೀವಿ ಎಲ್ಲ ಆರ್ನಮೆಂಟ್ಸ್ ಅಲ್ಲಿ. ನಮ್ಮ ಪೇಜ್ನ ಫಾಲೋ ಮಾಡಿ.
ಇದು ಶಾರ್ಟ್ ಅಲ್ಲೂ ಸಿಗುತ್ತಲ್ವಾ ಸರ್?
ಶಾರ್ಟ್ ಅಲ್ಲೂ ತುಂಬಾ ಇದೆ, ಬರೀ ನೋಡ್ತೀವಿ ಸ್ಯಾಂಪಲ್ ತೋರಿಸ್ತಾ ಇದೀವಿ ನೋಡಿ.
ಓಕೆ, ಇದೆಲ್ಲ ಎಷ್ಟು ಗ್ರಾಮ್ ಬರ್ಬೋದು?
ಇದೆಲ್ಲ 10 ಗ್ರಾಮ್ಸ್ ಅಲ್ಲಿ ಇದೆ, 10 11 ಗ್ರಾಮ್ಸ್ ವಿತ್ ತಾಳಿ. ನಿಮ್ಗೆ lightweight ಬೇಕಾದ್ರೂ lightweight ಸಿಗುತ್ತೆ. ತುಂಬಾನೇ ಪ್ಯಾಟರ್ನ್ ಸಿಗುತ್ತೆ ಇದರಲ್ಲಿ. ನೀವು ಇದೇನು ಸ್ಯಾಂಪಲ್ ತೋರಿಸಿ, ಇದು ಬರೀ 10 ಗ್ರಾಮ್ಸ್ ಇದೆ ಅಷ್ಟೇ, ವಿತೌಟ್ ಪೆಂಡೆಂಟು.
ಇದು ಗ್ರಾಮ್? ಓಕೆ,
ಇದು ನೋಡಿ ಶಾರ್ಟ್ ಅವಾಗಲೇ ನಿಮ್ಗೆ ಹೇಳಿದಲ್ಲ, ಇದು ನೋಡಿ 10 ಗ್ರಾಮ್ಸ್ ಅಲ್ಲಿ ಇದೆ.
ಇದೆಷ್ಟು?
10 ಮಾಂಗಲ್ಯ 12 ಡೈಲಿ ಯೂಸ್ ಮಾಡ್ಬೋದು.
ಇದೆಲ್ಲ ಡೈಲಿ ಯೂಸ್ ಎಲ್ಲ ಮಾಡೋದಕ್ಕೆ ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಇನ್ನು ಲೈಟ್, ತುಂಬಾ lightweight ಸಿಗುತ್ತಲ್ವಾ ಸರ್?
lightweight ತುಂಬಾ ನೋಡಿ, ಇದು ಕರೆಮಣಿ 5 ಗ್ರಾಮ್ಸ್ ಅಲ್ಲಿ ಇದೆ. ತುಂಬಾ lightweight.
ಜಸ್ಟ್ 5 grams.
ನೋಡಿ ನೀವು ಇದೆಲ್ಲ ಸೇರಿನೆ 5.4 ಗ್ರಾಮ್ಸ್ ಇದೆ ಅಷ್ಟೇ.
ಇದೆಲ್ಲ ಸೇರಿ. ಓಕೆ. ತುಂಬಾ lightweight ಸಿಗುತ್ತೆ. ಇಲ್ಲ ರೆಗ್ಯುಲರ್ ಯೂಸ್ ಅಂತಂದ್ರೆ ಈ ತರದಕ್ಕೆ ಹೋಗ್ಬೋದು.
100% ಮಾಡ್ಬೋದು. ಅದು ಇದೆ, ಇದಿದೆ, ಪಕ್ಕದಲ್ಲಿದೆ, ಇನ್ನೂ ಇದೆ ಕಲೆಕ್ಷನ್ಗಳು. ನಿಮ್ಗೆ ತೋರಿಸ್ತಾ ಇದೆ ಸ್ಯಾಂಪಲ್. ಮೇಡಮ್, ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ರಿಂಗ್ಸ್ ಅಂತ ತೋರಿಸೋಣ ಅಂತ ಮಾಡಿದ್ದೀವಿ ಮೆನ್ಸಿಗೋಸ್ಕರ.
ಇದ್ದೀರಾ ಸರ್?
ಎಲ್ಲ lightweight concept ಅಲ್ಲಿ ಮಾಡೋಣ ಅಂತ ನೋಡಿ.
ಓಕೆ
ಎಲ್ಲ lightweight ಇದೆ. ಇದೆಲ್ಲ ನೋಡಿ ಗಣೇಶ ರಿಂಗು ಬರೀ ಒಂದ್ 6 ಗ್ರಾಮ್ಸ್ ಅಲ್ಲಿ ಇದೆ ನಿಮ್ಗೆ.
ಓಕೆ, lightweight ಅಲ್ಲಿ ರಿಂಗ್ಸ್ ಸರ್,
ರಿಂಗ್ಸ್ ಗಳು ತೋರ್ಸೋಣ ಅಂತ ನಿಮ್ಗೆ ಮಾಡ್ತಾ ಇದೀವಿ ನೋಡಿ.
Men's rings ತೋರಿಸ್ತಾರಾ?
ಮೆನ್ಸ್ ರಿಂಗ್ಸ್ ನೋಡಿ, ಗಣೇಶ ಅದು ತುಂಬಾನೇ ಬ್ರಾಡ್ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ.
ಗ್ರಾಮ್ಸ್ ಹೇಳ್ಬಿಡಿ ಸರ್.
6 ಗ್ರಾಮ್ಸ್ ಇದೆ ಇದು, 6.5 ಗ್ರಾಮ್ಸ್ ಅಲ್ಲಿ ನೋಡಿ.
ಓಕೆ
ಡಾಲರ್ಸ್ ರಿಂಗು ಎಲ್ಲ ಇದು ನೋಡಿ, ತುಂಬಾನೇ light weight, 5.5 grams.
Okay,
ತುಂಬಾ lightweight ಇದೆ ನೋಡಿ. ಎಷ್ಟು ಅಗಲ ಇರ್ಬೋದು ನೀವು ಅನ್ಕೊಂಡು ನೋಡ್ಕೊಬೋದು.
ಹೌದು, ಸೈಜ್ ಕೂಡ ದೊಡ್ಡದಾಗಿದೆ.
ತುಂಬಾನೇ ಬ್ರಾಡ್, 100% ಸೈಜ್ ಎಲ್ಲ ಕಂಫರ್ಟಬಲ್ ಸೈಜ್ ಇದೆ, ಎಲ್ಲ ಮೆನ್ಸ್ ಅಲ್ಲಿ ಇರುತ್ತೆ.
ಇದು
ಇದು ನೋಡಿ ಟಾಟಾಯ್ಸ್ ರಿಂಗ್ ಮಾಡೋಣ,
ಓಕೆ, ಎಲ್ಲ ಯುನಿಕ್ ಹೊಸ ಹೊಸ ಕಲೆಕ್ಷನ್.
ಯೂನಿಕ್ ಆಗಿ ನೋಡಿ. ಇದು 500 ಗ್ರಾಮ್ ಮಾತ್ರ, 5.35 ಗ್ರಾಮ್ಸ್ ಇದೆ.
ಬರೀ ಲೇಡೀಸ್ಗೆ ಅಲ್ಲ, ಮೆನ್ಸ್ಗೂ
ಮೆನ್ಸ್ಗೂ ತೋರ್ಸೋಣ ಅಂತ ಮಾಡ್ತೀವಿ, ಬರೀ ಏನ್ ಲೇಡೀಸ್ಗೆಲ್ಲ.
ವೆರೈಟೀಸ್ ಬೇಕಲ್ವಾ?
ಇದು ನೋಡಿ 4.5 ಗ್ರಾಮ್ ಅಲ್ಲಿ ಇದೆ ಓಮು.
ಓಕೆ, ಜಸ್ಟ್ 4 and.
ನೋಡ್ಬೋದು ಎಷ್ಟು ಕ್ಲಾರಿಟಿ ಆಗಿದೆ ನೋಡಿ.
ತುಂಬಾನೇ ಇದೆ ನೋಡಿ ರಿಂಗ್ಸ್, ನೀವು ಕಲೆಕ್ಷನ್ಸ್ಗಳು ಒಂದೊಂದಾಗಿ ನೋಡಿ.
ಇದು ಸರ್, ಇದು?
ಇದು ನೋಡಿ, ಸಿಂಹದಿದೆ.
ಓಕೆ.
ನೋಡಿ, ತುಂಬಾನೇ ವಿಡಿಯೋಸ್ ಇದು ರಿಂಗ್ಸ್ ಗಳಿದೆ.
ಈ ರಿಂಗ್ಸ್ ಎಲ್ಲ ಎಷ್ಟು ಗ್ರಾಮ್ಸ್ ಬರ್ಬೋದು ಸರ್?
5 ಗ್ರಾಮ್ಸ್ ಇಂದ ಇದೆ ಮೇಡಮ್. 5 ಗ್ರಾಮ್ ನಮ್ಮದು ಸ್ಟಾರ್ಟಿಂಗ್ 2 ಗ್ರಾಮ್ಸ್ ಇಂದ ಇದೆ. ಈ ಸ್ವಲ್ಪ ವೆಯ್ಟ್ ಅಲ್ಲಿ ತೋರ್ಸೋಣ ಅಂತ 5 ಗ್ರಾಮ್ಸ್ ಅಲ್ಲಿ ಮಾಡಿದೀವಿ ವಿಡಿಯೋ.
ನೆಕ್ಸ್ಟ್ ಅದು ತೋರ್ಸೋಣ.
ಅದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ.
ಓಕೆ, ಇದೆಲ್ಲ ಸ್ಟೋನ್ಸ್ ಕಾನ್ಸೆಪ್ಟ್.
ನೋಡ್ತಾ ಇರಿ. ಇದೆಲ್ಲ ಸ್ಟೋನ್ಸ್ ಅಲ್ಲಿ ಮಾಡಿದೀವಿ ನೋಡಿ. ಎಲ್ಲ ಇದೆಲ್ಲ ನಿಮ್ಗೆ ಅಷ್ಟೇ 4 ಗ್ರಾಮ್ಸ್, 5 ಗ್ರಾಮ್ಸ್ ಇದೆ ನೋಡಿ. ಇದೆಲ್ಲ ರಿಂಗು ನೀವು ನೋಡ್ಕೊಬಹುದು.
ಓಕೆ,
ಬರೀ ಇದೆಲ್ಲ ವೆಡ್ಡಿಂಗ್ ಕಪಲ್ ರಿಂಗು ಯೂಸ್ ಮಾಡ್ಕೊಬಹುದು.
ಬ್ಯಾಂಡ್ ರಿಂಗ್ ತರ.
ಬ್ಯಾಂಡ್ ರಿಂಗ್ ತರ ಬರೀ 4 ಗ್ರಾಮ್ಸ್ ಮಾತ್ರ ಇದೆ ನೋಡಿ.
ಹೌದು
ಎಲ್ಲ ವೆಡ್ಡಿಂಗ್ ಎಂಗೇಜ್ಮೆಂಟ್ ಇದೆಲ್ಲ ಯೂಸ್ ಮಾಡ್ಕೊಬಹುದು ನೀವು. ಇದು ನೋಡಿ, ಇದು ನಿಮ್ಗೆ ಡಿಫ್ರೆಂಟ್ ಸಿಂಗಲ್ ಸ್ಟೋನ್ ಅಲ್ಲಿ ಹಾಕೊಬಹುದು.
ಹೌದು ಹೌದು, ಸ್ಟೋನ್ದು
ಬರೀ 4 ಗ್ರಾಮ್ಸ್ ಇದೆ ಅಷ್ಟೇ. ನೀವು ಯಾವ್ದು ನಿಮ್ಗೆಲ್ಲ lightweight, ಎಲ್ಲ lightweight ಕಾನ್ಸೆಪ್ಟ್ ಅಲ್ಲೇ ತೋರಿಸಿರೋದು.
ಇದು
ಎಲ್ಲ ಸೈಜು ನೀವು ಯೋಚನೆ ಮಾಡ್ಬೇಡಿ, ಸೈಜು 100% ಆಗುತ್ತೆ ಎಲ್ಲರಿಗೂ.
ಓಕೆ ಓಕೆ.
ಸ್ವಲ್ಪ ಅದಲ್ಲೇ ನಿಮ್ಗೆ ಸ್ವಲ್ಪ ಸಿಂಹದಲ್ಲಿ ತೋರ್ಸೋಣ ಅಂತ ಅದ್ ಮಾಡಿದೀವಿ ನೋಡಿ. ಇದು ಸ್ವಲ್ಪ ಹೆವಿದಲ್ಲಿ ಅಂತ. ಹೆವಿ ಅಂದ್ರೆ ಏನಿಲ್ಲ, ಬರೀ 10 ಗ್ರಾಮ್ ಮಾತ್ರ ಹೆವಿ ನೋಡಿ. ಸಿಂಹ ಎಲ್ಲ ಕ್ಲಾರಿಟಿ ಆಗಿದೆ ನೋಡಿ.
ಹೌದು,
ಸೈಡ್ ಅಲ್ಲಿ ವರ್ಕ್ ಎಲ್ಲ ನೋಡಿ ನೋಡ್ಬೋದು. ಎಲ್ಲ ಆಂಟಿಕ್ ಅಲ್ಲಿ ಮಾಡ್ಸಿದೀವಿ ನೋಡಿ. ಎಲ್ಲ ಕಲೆಕ್ಷನ್ ನೋಡಿ ನೀವು. ಇನ್ನೇನು ಈ ತರ ತುಂಬಾನೇ
ಸಿಂಹ ಡಿಸೈನ್ಸ್ ಎಷ್ಟು ವೆರೈಟೀಸ್ ಇದೆ ನೋಡಿ.
ತುಂಬಾನೇ ಡಿಸೈನ್ಸ್ ಇದೆ ಇದರಲ್ಲಿ. ಇದು ಬರೀ ನಿಮ್ಗೆ ಸ್ಯಾಂಪಲ್ ತೋರಿಸ್ತಾ ಇದೀವಿ.
ಸ್ಕ್ರೀನ್ ಶಾಟ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ಬೋದು. ಅದಲ್ಲೇ ಜೊತೆಗೆ ಒಂದು ಲೇಡೀಸ್ ಬ್ರಾಸ್ಲೆಟ್ ತೋರ್ಸೋಣ ಅಂತ ಮಾಡೋಣ ಅಂತ ತೋರಿಸ್ತಾ ಇದೀವಿ ನೋಡಿ.
ಓಕೆ
ಇದೆಲ್ಲ lightweight ಅಲ್ಲಿ ತರಿಸಿದ್ವಿ ಇವಾಗ.
ಓಕೆ
3.5 ಗ್ರಾಮ್, 4 ಗ್ರಾಮ್ಸ್ ಅಲ್ಲಿ ತಂದಿದೀವಿ ಲೇಡೀಸ್ಗೆ.
ಓಕೆ
ಬರೀ 4 ಗ್ರಾಮ್ಸ್ ಅಲ್ಲಿ ಇದೆ ನೋಡಿ.
ಓಕೆ, ಇದನ್ನ ವೆಯ್ಟ್ ಹೇಳ್ಬಿಡಿ ಸರ್, ಇದ್ರದ್ದು ನೋಡೋಣ, ಯಾಕಂದ್ರೆ lightweight ಇದೆ.
ನೋಡಿ, ಇದು ಇದೆ ನಿಮ್ಗೆ 3.8 ಗ್ರಾಮ್ಸ್. ಎಲ್ಲ lightweight ಅಲ್ಲಿ ತರಿಸಿದೀವಿ.
ಓಕೆ
ಇದು ನೋಡ್ಬೋದು ನೀವು 4 ಗ್ರಾಮ್ಸ್.
ಓಕೆ.
ಒಂದೊಂದಾಗೆ ನೋಡಿ. ಇದು ನೋಡಿ, 5.5 ಗ್ರಾಮ್ಸ್ ನೋಡಿ. ಎಲ್ಲ ಡಿಸೈನ್ಗಳು.
ಇದು ಇವೆರಡು ತೋರಿಸಿ.
ಇದು ಮಾಮೂಲಿ ಪ್ಲೇನ್ ಇದೆ ಮೇಡಮ್. ಇದು 4 ಗ್ರಾಮ್ಸ್ ಚೇಂಜ್.
4 grams. Okay
ಎಲ್ಲ lightweight. ಇದು ನೋಡಿ, 4.5 ಗ್ರಾಮ್ಸ್.
ಓಕೆ
ಎಲ್ಲ lightweight ಕಾನ್ಸೆಪ್ಟ್. ಇದು ನೋಡಿ, ಕಾಟ್ಯಾದಲ್ಲಿದೆ, 5.5 ಗ್ರಾಮ್ಸ್.
ಓಕೆ.
ಇದು ನೋಡಿ, ಹಾರ್ಟ್ ಶೇಪ್ ಅಲ್ಲಿ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡಂಗಿದ್ರೆ ನೋಡಿ, ಇದು ಚೆನ್ನಾಗಿದೆ. 8 ಗ್ರಾಮ್ಸ್ ಅಲ್ಲಿ ಸ್ವಲ್ಪ ಹೆವಿ ಆಗ್ಬೇಕಂದ್ರೆ.
ಓಕೆ.
ತುಂಬಾನೇ ಇದೆ ನೋಡಿ. ಗುಂಡಲ್ಲಿ ಸ್ವಲ್ಪ 10 ಗ್ರಾಮ್ಸ್, ಸ್ವಲ್ಪ ದಪ್ಪಗೆ ಬೇಕು ಗುಂಡು ಅಂತ ಹೇಳ್ತಾರಲ್ಲ, ಅವ್ರಿಗೆ 10 ಗ್ರಾಮ್ಸ್ ಅಲ್ಲೂ ಮಾಡ್ಸಿದೀವಿ. ಎಲ್ಲ ನೋಡ್ಬೋದು. ಎಲ್ಲ ನೋಡಿ. ಇದ್ರಲ್ಲಿ ನೋಡಿ, ಕರೆಮಣಿ ಬೇಕಂದ್ರೆ ತುಂಬಾ ಜನ ಕರೆಮಣಿದು ಕೇಳ್ತಾ ಇರ್ತಾರೆ. ಬ್ರಾಸ್ಲೆಟ್ಸ್ ಗಳು ಕರೆಮಣಿದಿದೆ.
ಇದೆಲ್ಲ ಬೀಡ್ಸ್ ಲೆಸ್ ಆಗುತ್ತಲ್ವಾ?
ಬೀಡ್ಸ್ ಲೆಸ್ ಆಗುತ್ತೆ. 100% ಬೀಡ್ಸ್ ನಿಮ್ಗೆ ಲೆಸ್ ಮಾಡ್ಬಿಟ್ಟು ಕೊಡ್ತೀವಿ. ಈ ತರ ಒಳ್ಳೆ ಒಳ್ಳೆ ವಿಡಿಯೋ ನೋಡಕ್ಕೆ ನಮ್ಮ ಪೇಜ್ ನ ಫಾಲೋ ಮಾಡ್ತಾ ಇರಿ.
ಓಕೆ.
Thank you very much.